ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
5 ಕ್ವಿಂಟಲ್ ಬಂದ್ರೆ ಹೊಲಗಳು ಇವ್ರಿಗೆ ರಿಜಿಸ್ಟರ್ ಮಾಡಿ ಹೋಗ್ಬೇಡ ಅಂತಾರೆ. ಹೊಲಗಳು ಇವರು ತಗೊಂಬಿಡ್ಲಿ, ಇವರು ತಗೊಂಬಿಡು ಹೊಲಗಳು.
ನೋಡ್ರಿ, ನಮ್ದು ರೂಪನಗುಡಿ ಹೋಬಳಿಯಲ್ಲಿ ಈ ಒಂದು 5 ಹಳ್ಳಿ ಮಾತ್ರ ಮಳೆ ಆಶ್ರಿತ ಬೆಳೆ ಮಾತ್ರ ತಗೊಳ್ಳೋದು. ಅಲ್ಲಿ ಯಾವ ಥರವಾದ ನೀರಾವರಿನೂ ಇಲ್ಲ. ಇಲ್ಲಿ ಮಳೆಗೆ ವರ್ಷಲ್ಲಿ ಮಳೆನೂ ಬಂದು ಫೇಲ್ ಆಗಿದೆ, ಅತಿ ಹೆಚ್ಚು ಮಳೆ ಆದಾಗನೂ ಫೇಲ್ ಆಗಿದೆ. ಅವಾಗನೂ ಇನ್ಸೂರೆನ್ಸ್ ಕಟ್ಟಿ ಬಂದಿಲ್ಲ. ನಮಗೇನಂದ್ರೆ ಇಡೀ ಸ್ಟೇಟ್ಗೆಲ್ಲ ಇನ್ಸೂರೆನ್ಸ್ ಬಂದಿದೆ, ನಮಗೆ ಆಗಿಲ್ಲ. ಬೆಳೆ ಬಂದಲ್ಲಿ ಇನ್ಸೂರೆನ್ಸ್ ಕೊಟ್ಟಾರ, ಬೆಳೆ ಬಂದಿಲ್ಲ. ಆಮೇಲೆ ಸರ್ಕಾರದಿಂದ 4,000 ಕೋಟಿ ಬೆಳೆ ನಷ್ಟ ಪರಿಹಾರ ಅಂತ ಹಾಕಿದಾರಂತೆ. ನಮ್ಮ ಈ 5 ಹಳ್ಳಿಗೆ ಯಾವ ನಷ್ಟ ಪರಿಹಾರನೂ ಬಂದಿಲ್ಲ. ಇದ್ರ ಬರುವೆ ನಾವು ಅದು ಮಾನ್ಯ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳಿಗೆ ಕೇಳಕ್ ಬಂದಿದ್ದೀವಿ. ಅವರೆಲ್ಲ ಸೂಕ್ತವಾಗಿ ಎಲ್ಲ ಜಾಯಿಂಟ್ ಡೈರೆಕ್ಟರ್ನ ಅವ್ರನ್ನೆಲ್ಲ ಕರೆಸಿ ನಾನು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಅದು ಏನಾದರೂ ನಮ್ಗಿದಾದ್ರೆ ಮುಂದೆ ನಾವು ಕೋರ್ಟಿಗೆ ಹೋಗಕ್ಕನ್ನು ಸಿದ್ಧವಾಗಿರ್ತೀವಿ.
ಪ್ರತಿ ವರ್ಷನೂ 2017ರಿಂದ ಬೆಳೆ ನಷ್ಟ ಫಸಲ್ ಬಿಮಾ ಯೋಜನೆ ಇದು ಐತಲ್ಲ, ಅದ್ರ ಬಗ್ಗೆ ಆ ಸ್ಕೀಮು ಕಂಟಿನ್ಯೂ ಕಟ್ತಾ ಇದೀವಿ. ಯಾವುದೋ ಒಂದು ನಮಗೆ ಕಡೆಯಿಂದ ಅನ್ಯಾಯ ಆಗ್ತಾನೆ ಐತೆ. ಅದಕ್ಕಲ್ಲೇ ಅನುಮಾನ ಆಸ್ಪದದಿಂದ ಇದೇನೋ ಗೋಲ್ಮಾಲ್ ನಡೀತೈತೆ ಇಲ್ಲಿ, ನಮಗೆ ಕ್ಲಾರಿಟಿ ಸರಿಯಾಗಿ ಸಿಗ್ತಾ ಇಲ್ಲ ಅಂತ ನಾವು ಬಹಳ ನೋವು ಪಟ್ಟು ಬಂದೀವಿ. ನಾವು ಕಡಲೆ ಬೆಳೆ ಎಷ್ಟು ನಷ್ಟ ಆಗೈತೆ ಅಂತಂದ್ರೆ ಬಿತ್ತಿದ ಬೀಜ ಕೂಡ ಬಂದಿಲ್ಲ. 40 ಕೆಜಿ ಬಿತ್ತಿದ್ರು ಕೂಡ 20 ಕೆಜಿ ಕೂಡ ಬಂದಿಲ್ಲ. ಇವರು ಸರ್ವೆನಾಗ ಏನ್ ತೋರಿಸ್ತದಾರ, 5.5 ಕ್ವಿಂಟಲ್ ಬಂದದಂತ ತೋರಿಸ್ತದಾರ. 5.5 ಕ್ವಿಂಟಲ್ ಅಂತ ಸರ್ವೆನಾಗ ತೋರಿಸ್ತದಾರ. ಆ ಒಂದು ಇನ್ನೂ ಒಂದು ಲಿಸ್ಟ್ನಾಗ ಬಂತಂದ್ರೆ ಅಸಲು ನಮ್ಮ ಚಳ್ಳಗುರ್ಕಿ ವಿಲೇಜ್ದು ಲಿಸ್ಟ್ನಾಗೆ ಇಲ್ಲ. ಈ ತರ ಸರ್ವೆ ತೋರಿಸ್ತದಾರ ಜಾನ್ ಡೈರೆಕ್ಟರ್ ಮಲ್ಲಿಕಾರ್ಜುನ್ ರೆಡ್ಡಿಯವರು. ಇವ್ರದ್ದು ಬಗ್ಗೆ ಬಹಳ ತನಿಖೆ ಆಗ್ಬೇಕಂತ ನಾವು ಇದು ಮಾಡ್ತಿದೀವಿ. ಇದೇ ತರ ಹಿಂಗೆ ಇದೇ ಮಾಡಿದ್ರಿಗಿನ ನಮ್ಗೆ ನ್ಯಾಯ ಸಿಗ್ಲಿದ್ರಿಗಿನ ನಾವು ರೈತರು ವಿಷ ಕುಡಿದನ್ನ ಸಾಯ್ತೀವಿ, ಇದ್ರಲ್ಲ ಉಗ್ರ ಹೋರಾಟನ ಮಾಡ್ತೀವಿ. ಎಲ್ಲದಕ್ಕೂ ಸಿದ್ಧ ನಾವು. ಇದ್ರ ಬಗ್ಗೆ ತನಿಖೆ ಆಗ್ಬೇಕಂತ ಕೇಳ್ಕೊಳ್ತಾ ಇದೀವಿ ಸರ್, ಮನವಿ ಮಾಡ್ತಾ ಇದೀವಿ ಸರ್ಕಾರದಿಂದ.
ಎಷ್ಟು ಎಕರೆ ಐತೆ ಸರ್ ನಿಮ್ಮ ಭೂಮಿ?
ನಮ್ದು 60 ಎಕರೆಗೆ ಇನ್ಸೂರೆನ್ಸ್ ಕಟ್ಟಿವಿ ಸರ್ ನಾವು.
60. ಎಷ್ಟು ಕಟ್ಟಿರಿ ಸರ್ ಅಂದಾಜು ಅಮೌಂಟ್? ಅಮೌಂಟ್ ಎಷ್ಟು ಕಟ್ಟಿರಿ ಅಂದಾಜು ಅಮೌಂಟ್?
10-12,000 ಕಟ್ಟಿವಿ ಸರ್.
ಇಲ್ಲಿ ವೈಕಗ್ಗಲ್ಲು, ಚಳ್ಳಗುರ್ಕಿ, ಜೋಳದರಾಶಿ, ಕೆ ವೀರಾಪುರ ಈ 4-5 ಊರಲ್ಲಿ ಕಡಲೆ ಬೆಳೀತಾರೆ, ಕಡಲೆ ಜೋಳ. ಸತತವಾಗಿ 2019-20ರಲ್ಲಿಂದ ಹಿಡಿದು ಇಲ್ಲಿವರೆಗೆ 2024ರವರೆಗೆ ಇನ್ಸೂರೆನ್ಸ್ ಕಟ್ಟಿದ್ರು ಒಂದು ಸಲನೂ ಇನ್ಸೂರೆನ್ಸ್ ಬಂದಿಲ್ಲ ಯಾವ ರೈತರಿಗೆ, ಒಂದು ವರ್ಷನೂ ಯಾರಿಗೆ ಇನ್ಸೂರೆನ್ಸ್ ಬಂದಿಲ್ಲ. ಅವಾಗಿಂದ ಮಳೆ ಕೊರತೆ. ಈ ವರ್ಷ ಬರಗಾಲ ಅಂತ ಸರ್ಕಾರನೇ ಘೋಷಣೆ ಮಾಡಿದೆ. ಘೋಷಣೆ ಮಾಡಿದ ವರ್ಷ ಈ ವರ್ಷ ಇಲ್ಲ ಬರಂಗಿಲ್ಲ ಅಂತ ಹೇಳಿ ಅದ್ರಲ್ಲಿ ತೋರಿಸ್ತಾ ಇದಾರೆ ಅವರು. ಇಲ್ಲಿ ವೀಕ್ನೆಸ್ ಪಾಯಿಂಟ್ ಏನಂದ್ರೆ ನಮ್ಮ ಅಧಿಕಾರಿಗಳು ಇಲ್ಲಿ ವೀಕ್ನೆಸ್ ಪಾಯಿಂಟ್, ಅವ್ರ ಜೊತೆಗೆ ಎಲ್ಲ ಕಮಿಟ್ಮೆಂಟ್ ಆಗಿ ಈ ತರ ನಮಗೆ ಮೋಸ ನಡೀತಾ ಇದೆ. ಇದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು, Ballari ಮಾನ್ಯ ಜಿಲ್ಲಾಧಿಕಾರಿಗಳು ಇದಕ್ಕೆ ಸೂಕ್ತ ಪರಿಹಾರ ನೀಡಬೇಕಾಗಿ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ಕೊತೀವಿ.